ಯಾರೂ ಮಾಡ್ದಿರೋದೇನೂ ಮಾಡಿಲ್ಲ ಆಗಿದೆ ತಪ್ಪಾಗಿದೆ ತಪ್ಪಾಗಿಲ್ಲ ತಪ್ಪಾಗಿಲ್ಲ ಅಮ್ಮ ನಮ್ಮ ವಾಸನ ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡು ನಾವು ತಿರುಗಾಡ್ತಾ ಇಲ್ಲ ತಪ್ಪಾಗೋಗಿದೆ ಯಾವುದೋ ಒಂದು ಕ್ಷಣ ಹಾಕ್ಬೇಕಿತ್ತು ಆ ಕಡೆಗೆ ಕೆಟ್ಟದಾಗಿತ್ತು ಆಗೋಗಿದೆ ಗುರು ಅವರು ನನ್ನ ಮೊದಲನೇ ಮೊದಲನೇ ಬಾಸ್ ಅಂದ್ರೆ ನಮ್ಮ ಅಪ್ಪ ಎರಡನೇ ಬಾಸ್ ಅಂದ್ರೆ ನನಗೆ ಡಿ ಗೊತ್ತು ಎಲ್ರಿಗೂ ಗೊತ್ತಿ ನನ್ನ ವಿವರಿಸ ಹೇಳೋಕೆ ಇಷ್ಟ ಆಗಿದೆ ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಅವರು ನೋವು ಅನ್ಭೋಗಿಸ್ತಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮ ಆಚರಿಸ್ಕೊಂಡು ಪಾರ್ಟಿ ಮಾಡ್ಕೊಂಡು ಖುಷಿಯಾಗಿದ್ದೀಯ ಅದು ಚೆನ್ನಾಗಿರೋಣ ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳು ನಾನು ಏನು ಮಾಡಬೇಕಂತ ಅಂದ್ಕೊಂಡಿದ್ದೆ ನನ್ನ ಮನಸ್ಸಿಗೆ ಅದನ್ನ ನಾನು ಮಾಡಿದ್ದೀನಿ ಕಾಣಿಸ್ಬೋದಿಲ್ಲ ಸೊ ಯಾವ ಸಿನಿಮಾ ಮಾಡ್ತಾ ಇದ್ರೀಸೆಂಟ್ ಆಗಿ ಫೋಟೋ ಶೂಟ್ ಮುಗಿಸ್ಕೊಂಡ್ ಬಂದೆ ಆರ್ ಸಿರೋಮನ್ ಅಂತ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ವಿ ಅಪ್ಪನ್ ಬರ್ಡೇ ದಿನ ಇವಾಗ ಫೋಟೋ ಶೂಟ್ ಮುಗಿಸ್ಕೊಂಡ್ ಮೆಲ್ಲಿಗೆ ಮಾಡೋಣ ಅಂತ ಸುಮ್ಮನೆ ಹೋಗಿ ಅರ್ಜೆಂಟ್ ಏನೋ ಆಗೋದು ಬೇಡ ಅಂತ ಮಾನ್ಸ್ಟರ್ ಅಲ್ಲಿ ಮಾಡಬೇಕು ಅಂತ ಅಂತ ಹೇಳಿದ್ರು ಮಾಡಿಲ್ಲ ಅಂತ ಹೇಳಿ ಪ್ರೊಡ್ಯೂಸರ್ ಅನ್ನೋ ಅವರು ಬಂದು ಅಪ್ರೋಚ್ ಮಾಡಿದಾಗ ನಾನು ಬೇರೆ ಕೆಲಸ ಇತ್ತು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಅದೇ ಇತ್ತು ಇಮಿಡಿಯೇಟ್ ಆಗಿ ಅಡ್ಡೇಟ್ಸ್ ಹಾಕೊಂಡಿದ್ರು ಅದಕ್ಕೋಸ್ಕರ ಖಂಡಿತ ಮಾಡೋಣ ಒಂದೇ ಖಂಡಿತ ಮಾಡೋಣ ಓಕೆ ಅಂಡ್ ನೀವು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರಿ ಸೊ ನಾನು ಈಗ ಸರಿ ಹುಟ್ಟಿದ ಬಂದು ಆಚರಿಸ್ಕೊಳ್ಳಲ್ಲ ಸೊ ಬಿಕಾಸ್ ಆ ರೀಸನ್ ಇಲ್ಲ ಅಂತ ಸೊ ಹುಟ್ಟಿದ ಹಾಕೋಯ್ತು ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಅಂತ ಇಪ್ಪತ್ನಾಲ್ಕು ಏನು ಕಾರಣ ಅದು ಎಲ್ಲರಿಗೂ ಗೊತ್ತೋಣ ಅದ್ರ ಬಗ್ಗೆ ನಾನು ಹೇಳೋಕೆ ಇಷ್ಟ ಆಗಿದೆ ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಅವರು ನೋವು ಅನ್ಭೋಗಿಸ್ತಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮ ಆಚರಿಸ್ಕೊಂಡು ಪಾರ್ಟಿ ಮಾಡಿಕೊಂಡು ಖುಷಿಯಾಗಿದ್ದೆ ಅದು ಚೆನ್ನಾಗಿರಲ್ಲ ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳೆಲ್ಲೇನು ಮಾಡ್ಬೇಕಂತ ಅನ್ಕೊಂಡಿದ್ದೆ ನನ್ನ ಮನ್ಸಿಗೆ ಅದನ್ನು ನಾನು ಮಾಡಿದ್ದೀನಿ ಅಂಡ್ ಆ ವಿಷಯದ ಬಗ್ಗೆ ಕೇಳಲ್ಲ ಸೊ ನಿಮ್ಮ ಫಾದರ್ ಅವರು ಈಗ ನಡೀತಾ ಇರೋ ಒಂದು ಸನ್ನಿವೇಶ ಸೊ ದರ್ಶನ್ ಅವ್ರಂತಾನೆ ಹೇಳೋಲ್ಲ ಸೊ ಅವರು ಸೊ ತುಂಬಾನೇ ಕ್ಲೋಸ್ ಆಗಿತ್ತು ಅವರು ಪ್ರಕಾಶ್ ಅವರು ಪ್ರಾಣ ಸ್ನೇಹಿತರು ಅಂತಾನೆ ಹೇಳ್ಬೋದು ಸೊ ಅಪ್ಪ ಅಂತ ಬಂದ್ಮೇಲೆ ಸೊ ನೀವು ಇವಾಗ ಸದ್ಯಕ್ಕೆ ಇಂಡಸ್ಟ್ರಿ ಸಿನಿಮಾ ಮಾಡ್ತಾ ಇದ್ದಾರೆ ಸೊ ಒಂದು ಅಪ್ಪನ ಬಗ್ಗೆ ಹೇಳಿದ್ರೆ ಅವರ ಒಂದು ಬಾಂಡಿಂಗ್ ಬಗ್ಗೆ ಹೇಳಿದ್ರೆ ಮುಂಚೆ ಗೊತ್ತೇ ಆಗಿಲ್ಲ ಯಾರ ಬಗ್ಗೆ ಕೇಳ ಅಂದ್ರೆ ಮುಂಚೆ ದರ್ಶ ಕೇಳಪ್ಪ ಹಾಗಾದ್ರೆ ದರ್ಶನ್ ಸರ್ ಅಂಡ್ ಕುರಿಟ್ ಪ್ರಕಾಶ್ ಅವರು ಮುಂಚೆ ಹೆಂಗಿದ್ರು ಸೊ ಅವರು ಒಡೆತನ ಹೆಂಗಿತ್ತು ನೀವು ಕಂಡಂಗೆ ಚಿಕ್ಕ ವಯಸ್ಸಿನ ಕಂಡಿದ್ದೀರಲ್ಲ ಹೇಗಿತ್ತು ಅಣ್ಣ ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳ್ಕೊಂಬಂದಿದ್ದೀನಿ ಏನಂತಾರೆ ನನ್ನ ಗುರು ಅವರು ನನ್ನ ಮೊದಲನೇ ಸ ಮೊದಲನೇ ನಮ್ಮ ನಮ್ಮಪ್ಪ ಎರಡನೇ ಬಾಸ್ ಅಂದ್ರೆ ನನಗೆ ಡಿ ಬಾಸು ಇವತ್ತಿಗೂ ಅದೇ ರೀತಿ ಇರುತ್ತೆ ಯಾವುದೇ ಜಗಳ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ಅದನ್ನು ನೋಡಿ ನಾನು ಫ್ಯಾನ್ ಆದವನಲ್ಲ ಅದಕ್ಕಿಂತ ಮುಂಚೆಯೇ ಚಿಕ್ಕ ವಯಸ್ಸಿಂದ ನಾನು ನೋಡಿಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅಂದ್ಕೊಂಡು ಮಜಾಟಕ್ಕೆ ಸಲೂ ಬಾಸ್ ಅಂತ ಹೇಳಿದ್ದೆ ಸೂಪರ್ ಮೀಟಲ್ಲೂ ಬಾಸ್ ಅಂತ ಹೇಳಿದ್ದೆ ಎಲ್ಲ ಇಂಟರ್ವ್ಯೂಸಲ್ಲೂ ಆಗಿರ್ತಾರೆ ಮುಂದಕ್ಕೂ ಬಾಸ್ ಆಗಿರ್ತಾರೆ ಅಂಡ್ ಇವಾಗ ಸುದಕ್ಕೆ ಅವರ ಒಂದು ಬಳಗದಲ್ಲಿ ಕಾಣಿಸ್ಕೊಂಡಿರುವಾಗಲೇ ಅವ್ರನ್ನ ಅವರು ಜಾಸ್ತಿ ದಿನ ಯಾಕೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇಲ್ಲ ಮಾತಾಡ್ತಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದ್ದಾರೆ ಸೊ ಹೇಳ್ತೀರಾ ಅದಕ್ಕೆ ಇಲ್ಲಿ ಮೈಕ್ ಗಳು ಇಟ್ಕೊಂಡು ನಿಮ್ಗೆ ಪ್ರಶ್ನೆ ಕೇಳಕ್ ಈಸಿ ಆಗಿರುತ್ತೆ ಇವಾಗ ಒಳಗಡೆ ತನಿಖೆ ನಡೀತೀರ ನೀವು ಹೋಗಿ ತನಿಖೆಯಲ್ಲಿ ಇಪ್ಪತ್ತಾರು ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡಕ್ ಹೋದ್ರೆ ಅವ್ರ ಪ್ರಾಬ್ಲಮ್ ಅನ್ಸುತ್ತಾ ಇಲ್ಲ ಹಲೋ ಹೊಡೆ ಏನು ನಡೀತಾ ಇರುತ್ತೆ ಇಲ್ಲಿ ನೀವುಗಳು ಸೋಷಲ್ ಮೀಡಿಯಾನಲ್ಲಿ ಮತ್ತೊಂದರಲ್ಲಿ ನಾನು ನಾವು ನೋಡ್ತಾನೆ ಇದ್ದೀವಿ ಎಲ್ರಿಗೂ ಒಂದು ಅಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ ಇದಾದ್ಮೇಲೆ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ ನಾನು ಮಾತಾಡೋದಿಲ್ಲ ಮಾತಾಡೋ ಸಂದಿವೇಶ ಇದೆ ಹಂಗ್ಬಿಟ್ಟು ನಾವು ಓಡೋಗ್ಬಿಡೋಕ್ಕಾಗಲ್ಲ ಇದರಿಂದ ನಾ ಇಂಡಸ್ಟ್ರಿ ಅವರೇ ಬಾಸು ಎಷ್ಟೋ ಸಾವಿರ ಜನಕ್ಕೆ ಹೀರೋಗಳಿಗೆ ಹೊಸ ಕಲಾವಿದರುಗಳಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದರೆ ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ ಯಾರೂ ಮಾಡ್ತಿದ್ರು ಅದೇನೂ ಮಾಡಿಲ್ಲ ಆಗಿದೆ ತಪ್ಪಾಗಿದೆ ತಪ್ಪಾಗಿಲ್ಲ ತಪ್ಪಾಗಿಲ್ಲಪ್ಪ ಅಪ್ಪ ನಮ್ಮ ಬಾಸನ್ನು ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡು ನಾವು ತಪ್ಪು ಆಗೋಗಿದೆ ಯಾವುದೋ ಒಂದು ಕ್ಷಣ ಆಗಬೇಕಿತ್ತು ಆ ಕಡೆಗೆ ಕೆಟ್ಟದಾಗಿತ್ತು ಆಗೋಗಿದೆ ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು ಕೀಳಾಗಿ ಮಾತಾಡೋದು ಅವನು ಇವನು ಟ್ರೋಲ್ ಮಾಡೋದು ಮತ್ತೊಂದು ಮಾಡೋದು ಯಾರು ಮಾತು ಯಾರು ಮಾಡಬೇಡಿ ಯಾಕೆಂದ್ರೆ ಕರ್ಮ ಅನ್ನೋದು ಮನೆ ಬಗ್ಗೆ ತಟ್ಟುತ್ತೆ ನಾಳೆ ಬೆಳಗ್ಗೆ ಅದನ್ನು ಅನ್ಭೋಗ್ಸಕ್ಕೆ ನೀವೆಲ್ಲರೂ ರೆಡಿ ಆಗಿರಿ ನಾನು ಅಂತ ತಪ್ಪರ ನಿಂತ್ಕೊಂಡಿರ್ತಾರೆ ಅದು ಯಾರೇ ಆಗಿರ್ಬೋದು ಎಕ್ಸ್ವೈಸೆಟ್ ಆಗಿರ್ಬೋದು ನಾವೇ ತಪ್ಪು ಮಾಡಿರ್ಬೋದು ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು ತಪ್ಪು ತಪ್ಪೇ ಕಾನೂನು ವಿರುದ್ಧ ಕಾನೂನು ಪರ ಯಾರ ಯಾರೂ ಆಯ್ತಾ ತಲೆ ತಗ್ಸ್ಲೇಬೇಕು ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ ಅದು ಬಿಟ್ಟು ವೈ ಸೈಡ್ ಒಂದು ಆಚೆ ಅಣ್ಣ ಇವಾಗ ಏನಾದ್ರು ಈ ಒಂದು ಸನ್ನಿವೇಶಗಳು ಏನೇನಾಯ್ತು ಅದನ್ನೆಲ್ಲ ಎತ್ತಿ ಪಕ್ಕ ಕಿಟ್ಟು ಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೋಟಿ ಅಂತ ಜನ ಫ್ಯಾನ್ಸ್ಗಳಿದ್ದಾರೆ ಅವರು ಪ್ರೀತಿ ಅಂತ ಏನೋ ಪ್ರೀತಿಸುವಂತ ಮನ್ಸುಗಳು ಸಾವಿರ ಕೋಟಿಗಳಿದೆ ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ ಟ್ಯಾಟೂಗಳು ಹಾಕಿಸಿಕೊಂಡಿದ್ದಾರೆ ಇದೇ ಮೇಲೆ ಅಚ್ಚೆಗಳು ಹಾಕಿಸಿಕೊಂಡಿದ್ದಾರೆ ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡ್ಸ್ಕೊಂಡಿರ್ತಾರೆ ಮತ್ತೊಂದು ಮಾಡಿಸ್ಕೊಂಡಿರ್ತಾರೆ ಅವರಿಗೆಲ್ಲ ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ ಇವತ್ತು ಅವ್ರನ್ನೆಲ್ಲ ಕಾಪಾಡ್ತಿದೆ ಅಂತ ಹೇಳಿದ್ರೆ ಅದು ಒಂದೇ ರೀಸನ್ನು ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ ಪೊಲೀಸ್ ಅವರಿಗೆ ಒಂದು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ಅದ್ ಯಾರೇ ತಪ್ಪು ಮಾಡಿದ್ರು ಅವಾಗ ಹೇಳಿದ್ರೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು ಅದಕ್ಕೆ ಇವತ್ತು ಏನಂತಾರೆ ಒಂದು ಕೋರ್ಟಲ್ಲಿ ತೀರ್ಪಾಯಿತು ನಾಲ್ಕನೇ ತಾರೀಕು ಗಂಟ ಹೈಕೋರ್ಟ್ ಅಲ್ಲಿ ಹೈಕೋರ್ಟ್ಗೆ ಹೋಗುತ್ತೆ ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದರೆ ಥ್ಯಾಂಕ್ ಯು ಸೋ ಮಚ್ ಎಲ್ಲಾ ಪೊಲೀಸರಿಗೂ ಇದೇ ರೀತಿ ನೇಹಾ ಅವ್ರ ಕೇಸು ಆಯಿತು ಮತ್ತೊಬ್ಬರು ರೇಪ್ ಕೇಸ್ ಆಯಿತು ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ ರೇಪ್ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಎಲ್ಲದ್ರದ್ದು ಮೇಲೆ ಹಣ ಇದೇ ತರ ಇರಬೇಕು ಏನು ಈ ಒಂದು ಏನಂತಾರೆ ಈ ನ್ಯಾಯ ಕೊಡ್ಸೋದ್ರಲ್ಲಿ ಇದೇ ತರ ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿ ಲಾಕೊಂಡು ಹೊಡೆದಾಗ ಅವ್ರಿಗೂ ನ್ಯಾಯ ಸಿಗುತ್ತೆ ಯಾಕಂದ್ರೆ ಅವ್ರ ಮನೆಗಳಲ್ಲೂ ಅನುಭವಿಸ್ ಇರ್ತಾರೆ ಇವತ್ತು ನೇಹಾ ಹಿರೇಮಠ್ ಕೇಸರು ಸಾವಿರಾರು ಜನ ಅವ್ರು ಅವ್ರ ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಎಲ್ಲ ಮಾಡಿದ್ರು ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಮಾತ್ರ ಕ್ಲೂಸ್ ಆಗೋಯ್ತು ಯಾಕೆ ಅಲ್ಲಿ ಯಾರು ದು ಅನ್ನೋದು ಇರಲಿಲ್ಲ ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಇಲ್ಲ ಮತ್ತೊಂದು ನೀವೆಲ್ಲ ಎಲ್ಲಿಂದ ಕರಿತಾ ಇರ್ತೀರಲ್ಲ ಇವಾಗ ಮೀಡಿಯಾದಲ್ಲಿ ಕೂತ್ಕೊಂಡು ಅವರು ಇವರು ಅಂತ ಅದಕ್ಕೋಸ್ಕರ ಎಲ್ಲರಿಗೂ ಹೇಳ್ತೀನಿ ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ನೀವುಗಳೇ ಪ್ರಮೋಟ್ ಮಾಡಿದ್ರ ನೀವುಗಳೇ ಬೆಳೆಸಿದಿರಾ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರು ಬಾಕ್ಸ್ ಆಫೀಸ್ ತಾನು ಮತ್ತೊಂದು ಥರ ಥರ ಹೆಸರು ನೋಡಿ ಕೊಟ್ಟಿದ್ರೆ ಇವತ್ತು ಅದೇ ರೀತಿ ಬೇರೆ ಥರ ಪೋಟ್ರಾಕೋದ್ರೆ ನಿಜವಾಗ್ಲೂ ಮನಸ್ಸಿಗೆ ಬೇಜಾರಾಗುತ್ತಾನೆ ದಯವಿಟ್ಟು ಯಾರು ಹೋಗಬೇಡಿ ಆಸ್ ಎ ಫ್ಯಾನ್ ಆಗಿ ಫೈನಲಿ ಇದು ಆಸ್ ಎ ಫ್ಯಾನ್ ಆಗಿ ಸೊ ದರ್ಶನ್ ಅವರ ಫ್ಯಾನ್ಗಳಿಗೆ ಏನಂತ ನೀವೇ ನೋಡ್ತಾ ಇದ್ರಿ ನಾನು ಸ್ಟೇಷನ್ ಕರ್ಕೊಂಡು ಹೋಗಿ ದಿನದಿಂದ ಹಿಡ್ದು ಜೀರ ಕಳಿಸ್ಕೊಡೋ ದಿನ ಗಂಟೆ ಅವರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ರು ಮಳೆ ಬಂದರು ಬಿಸಿಲಿದ್ರು ಅಲ್ಲೇ ನಿಂತ್ಕೊಂಡು ಕೂಗಾಡಿ ತಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ರು ಕೆಲವ್ರು ಮಾತಾಡೋದು ಹುಚ್ಚು ಅಭಿಮಾನ ಮತ್ತೊಂದು ಹಂಗೆ ಹಿಂಗೆ ಅಂತಲ್ಲ ಅದು ಅಭಿಮಾನ ಎಲ್ರಿಗೂ ಫ್ಯಾನ್ಸ್ ಅಂತ ಇರ್ತಾರೆ ಯಾರು ಕೂತ್ಕೊಂಡು ಕೂತ್ಕೊಂಡ್ಬಿಡ್ತಿದೆ ಎಲ್ರಿಗೂ ಫ್ಯಾನ್ಸ್ ಅನ್ನೋದಿದ್ದಾರೆ ಇವ್ರಿರೋದು ಫ್ಯಾನ್ಸ್ ಅಲ್ಲ ಕಲ್ಟ್ ಅಂತ ಹೇಳ್ತಾ ಇದ್ರು ಅದು ರಿಯಲ್ ಅದು ಆ ಕಲ್ಟೆ ಅಲ್ಲಿ ನಿಂತಿರೋದು ಇವತ್ತು ಎಲ್ರಿಗೂ ಎಲ್ಲಾ ಫ್ಯಾನ್ಸ್ಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿಗೂ ಬೇಸರಾಗಿದ್ರೆ ಸಾರಿ ಮತ್ತೆ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಒಂದು ಶ್ರಮ ಕೇಳಕ್ ಇಷ್ಟಪಡ್ತೀನಿ ನಮ್ ಕಡೆಯಿಂದ ಇನ್ನ ಶಕ್ತಿ ಕೊಡಿ ಇದನ್ನ ಯು ಕೊನೆಯದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡು ಕಮೆಂಟ್ ಆಗ್ತಾರಲ್ಲ ಈ ಫ್ರಾನ್ಸ್ ವಾರ್ ಅಂತ ಮಾಡ್ತಾರಲ್ಲ ಫ್ಯಾನ್ಸ್ ವಾರ್ ಅಲ್ಲಿ ಕಮೆಂಟ್ ವಾರ್ ಗೊತ್ತಿಲ್ಲ ಅಂತ ಹೇಳಿ ನಾವೆಲ್ಲ ವಾರ್ ಮಾಡಕ್ ಹೋಗಲ್ಲ ಯಾರು ಅದು ಅವ್ರವ್ರು ಅನ್ಕೊಂಡು ಅವ್ರ ಕಮೆಂಟ್ ಹಾಕೊಂಡಾಗ ಅದು ವಾರ್ ಆಗುತ್ತೆ ಅಷ್ಟೇ ದಯವಿಟ್ಟು ವಾರ್ ಅದು ಇದು ಯಾವುದು ಇಲ್ಲ ಅಂತ ಅಂದ್ರೆ ಇವಾಗ ನಿಮ್ ಶಕ್ ಇಂಪ್ರೆಶನ್ ಉತ್ತರ ಕೊಡ್ಬಿಡ್ತೀನಿ ಇವಾಗ ಎರಡು ಸಿನ್ಮಾ ರಿಲೀಸ್ ಆದಾಗ ಇವಾಗ ಸುದೀಪ್ ಅಣ್ಣನ್ ಸಿನ್ಮಾ ರಿಲೀಸ್ ಆಯ್ತು ಬಾಸ್ ಫ್ಯಾನ್ಸ್ ಹೋಗಿ ನೋಡ್ತಾರೆ ಶಿವಣ್ಣನ ಫ್ಯಾನ್ಸು ಹೋಗಿ ಸಿನಿಮಾ ನೋಡ್ಕೊಂಡ್ ಬರ್ತಾರೆ ಅಪ್ಪು ಸರ್ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡ್ಕೊಂಡು ಬರ್ತಾರೆ ಯಾಕೆ ಅಲ್ಲೇ ಅದು ಕಾಣಿಸ್ತಾರವಲ್ಲಣ ಅವತ್ತು ಹೋಗಿ ನೀವು ಕೇಳೋಕೈತಲ್ಲ ಸ್ಟಾರ್ ಬರೋದು ಈ ಕಮೆಂಟ್ಸ್ ಆಗ್ದಾಗ ಮಾತ್ರ ಕಮೆಂಟ್ಸು ಒಬ್ಬ ಹಾಕೊಂಡು ಹಿಡೀಬಹುದು ಹತ್ತು ಜನ ಆಗ್ತದ್ ಹಿಡೀಬಹುದು ಸಾವಿರ ಜನ ಆಗ್ತಾರಣ್ಣ ಲಕ್ಷ ಆಗ್ತಾರಣ್ಣ ಎಲ್ಲಿ ಹಿಡಕ್ ಆಗ್ತಾ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ ಕೆಟ್ಟ ಕಮೆಂಟ್ಸ್ ಯಾವತ್ತು ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ ಅದ ಅವ್ರ ಡ್ಯೂಟಿ ಕಮೆಂಟ್ಸ್ ಹಾಕೊಂಡ್ ಅವ್ರು ಡ್ಯೂಟಿ ನೋಡಿ ಈ ವಿಡಿಯೋ ಅಂತೀನಿ ಈ ವಿಡಿಯೋ ಅಂತಿನಿ ಅದು ಕಮೆಂಟ್ ಹಾಕ್ತಾರೆ ಚೆನ್ನಾಗಿ ಗೊತ್ತು ಹಂಗನ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳಕ್ ಆಗಲ್ಲ ನಮ್ಮ ಕಷ್ಟ ಅನುಭವಿಸ್ತಿದ್ರೆ ಅಂದ ತಕ್ಷಣ ನಾವೆಲ್ಲೋ ಎಲ್ಲೋ ಕಡೆ ಕೂತ್ಕೊಂಡು ಓ ಹಿಂಗೆ ಆಗೋಯ್ತಲ್ಲ ಅಂತ ಹೇಳೋಕ್ಕೂ ಆಗಲ್ಲ ಆಗಿದೆ ತಪ್ಪಾಗಿದೆ ತಪ್ಪನ ತಿರುಗ ಅದನ್ನೇ ಪದೇ ಪದೇ ಬಂದು ಕಮೆಂಟ್ ಹಾಕೋದು ಕೆಟ್ಟದಾಗ ಟ್ರೋಲ್ ಮಾಡೋದು ಅದ ಯಾರೋ ಬೇರೆ ವಿಚಿತ್ರ ರೀತಿಯಲ್ಲಿ ತಿರುಗ್ಸೋದು ದಯವಿಟ್ಟು ಯಾರೋ ಮಾಡಬೇಡಿ ಪ್ಲೀಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ